ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ YMR. ಬಂಧುಗಳೇ, ಈ ಹಿಂದಿನಿಂದ ಕೂಡ BJP ವಿರುದ್ಧ ಇದ್ದಂತಹ ಪ್ರಮುಖ ಆರೋಪ ಅಂದರೆ ಕೇಂದ್ರ BJPಯ ಈ IT, ED, CBI ಇಂತಹ ತನಿಖಾ ಸಂಸ್ಥೆಗಳನ್ನು ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತೆ. ಇಂತಹ ಲೀಡರ್ಸ್ ಹೆದರಿಸುವಂತಹ ಉದ್ದೇಶಗಳಿಂದ ಈ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಳ್ಳುತ್ತಿದೆ ಎನ್ನುವ ಆರೋಪ ಮೊದಲನೇದು. ಎರಡನೇ ಆರೋಪ ಏನಂತ ಹೇಳಿದರೆ, ಒಂದಷ್ಟು ನಾಯಕರ ಮೇಲೆ ಈ IT, ED, CBI ದಾಳಿ ಆಗತ್ತೆ. ಆ ನಾಯಕರು BJPಗೆ ಬರುತ್ತಾ ಇದ್ದ ಹಾಗೆ ಅವರಿಗೆ ಕ್ಲೀನ್ ಚೆಕ್ ಸಿಕ್ಕ ಬಿಡುತ್ತೆ ಅಥವಾ ಆ ನಾಯಕರು ಶುದ್ಧರಾಗಿ ಬಿಡ್ತಾರೆ ಎನ್ನುವಂತಹ ಆರೋಪ. ಅದಕ್ಕೆ ವ್ಯಂಗ್ಯವಾಗಿ BJP washing machine ಎನ್ನುವ ರೀತಿಯಲ್ಲಿ ಕೂಡ ಕರೆಯಲಾಗುತ್ತದೆ. ಹೀಗಾಗಿ ಒಂದಷ್ಟು ಜನ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಪ್ರಶ್ನೆ ಮಾಡ್ತಾ ಇದ್ರು, ನೀವು 2014ರಲ್ಲಿ ಪ್ರಧಾನಿ ಆಗೋಕ್ಕೂ ಮುನ್ನ ಬಹುತೇಕ ಚುನಾವಣಾ ಭಾಷಣದಲ್ಲಿ ಏನಂತ ಹೇಳಿದರೆ ಹೇಳ್ತಾ ಇದ್ದದ್ದು, ನಾನು ಭ್ರಷ್ಟಾಚಾರ ವಿರೋಧಿ, ಭ್ರಷ್ಟಾಚಾರವನ್ನು ಸಹಿಸಿಕೊಳ್ಳುವುದಿಲ್ಲ, ಭ್ರಷ್ಟಾಚಾರವನ್ನು ಬಗ್ಗು ಬಡಿದಿರುವಂತಹ ಕೆಲಸವನ್ನು ಮಾಡ್ತೀನಿ ಅಂತ, ನೀವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿದ್ದೀರಾ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಗಾಂಧೀಜಿಯವರಿಗೆ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಲು ಕಾರಣ ಏನಂತ ಹೇಳಿದರೆ, ಈ ಅಜಿತ್ ಪವಾರ್ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ NCB ನಾಯಕ ಅಥವಾ ಅಜಿತ್ ಪವಾರ್ ಇದೀಗ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರ್ತಾರೆ. ಅಜಿತ್ ಪವಾರ್ BJP ಸರ್ಕಾರದ ಪ್ರಮುಖ ಪಾಲುದಾರ ಅಜಿತ್ ಪವಾರ್ ಆಗಿರುವಂಥದ್ದು. ಇಂತಹ ಅಜಿತ್ ಕುಮಾರ್ ವಿರುದ್ಧ ಈ ಹಿಂದೆ IT ದಾಳಿ ಆಗಿರುತ್ತೆ. ಅದು ಮಾತ್ರವಲ್ಲದೆ CDI ED case ಕೂಡ ಅವರ ಮೇಲೆ ಇರುತ್ತೆ. ಪ್ರಮುಖವಾಗಿ IT ದಾಳಿ ಆದಂತಹ ಸಂದರ್ಭದಲ್ಲಿ ಅವರಿಗೆ ಸಂಬಂಧಪಟ್ಟಂತಹ ಬರೋಬ್ಬರಿ 10,000 ಕೋಟಿ ಅಧಿಕ ಆಸ್ತಿಯನ್ನು IT ಮುಟ್ಟುಗೋಲು ಹಾಕಿಕೊಂಡಿರ್ತದೆ. ಈ ಅಜಿತ್ ಕುಮಾರ್ ಅವರಿಗೆ 10 ಕೋಟಿ ರೂಪಾಯಿಗಳನ್ನು ಕೂಡ ಅವರು ITಗೆ ಮುಟ್ಟುಗೋಲು ಹಾಕಿಕೊಂಡಿರ್ತಾರೆ. ಈಗ ಆದ ಬೆಳವಣಿಗೆ ಏನು ಅಂದರೆ, ಅಜಿತ್ ಕುಮಾರ್ ಮುಖ್ಯಮಂತ್ರಿ ಆಗ್ತಾ ಇದ್ದ ಹಾಗೆ ಅಥವಾ ಮುಖ್ಯಮಂತ್ರಿ ಆದ ಮರುದಿನವೇ IT ಅಧಿಕಾರಿಗಳು ಅಜಿತ್ ಪವಾರ್ಗೆ ಕ್ಲೀನ್ ಚೆಕ್ಕನ್ನು ನೀಡಿದ್ದಾರೆ ಎಂಬ ವಿಚಾರ ಮತ್ತೊಮ್ಮೆ ಗ್ರೀನ್ ಆಗಿದೆ. ಈ ವಿಚಾರದಲ್ಲಿ ನಿಮಗೇನು ಅನಿಸುತ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.